ಹಾಯ್ ಹಲೋ ನಮಸ್ಕಾರ ರೀ ಎಲ್ಲರಿಗೂ, welcome back to my channel. ನೋಡಿರಿ, ಏ the sound ಇಡಮ್ಮ, ಸೌಂಡ್ ಕಮ್ಮಿ ಮಾಡಮ್ಮ, ಸೌಂಡ್ ಇಡು ಅಂತೀನಿ ನೋಡಿ ನಾನು. ನೋಡಿರಿ, ಬೆಳಗ್ಗೆಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿನಿ. ಇವರು ನಾಷ್ಟ ಮಾಡತ್ತಾರ, ನಾಷ್ಟ ಮಾಡಿ ಈಗ ಡ್ಯೂಟಿಗೆ ಹೋಗ್ತಾರೆ. ಟೈಮ್ ಆಲ್ರೆಡಿ ಒಂಬತ್ತಕ್ಕಿಂತ ಹತ್ತು ನಿಮಿಷ ಕಡಿಮೆ ಅದ ನೋಡಿರಿ. ಈಗ ನಾನು ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ನಾಷ್ಟಕ್ಕೆ ನೋಡ್ರಿ ಇಲ್ಲಿ ಉಪ್ಪಿಟ್ಟು ಮಾಡೀನಿ. ದಕ್ಷಾನು ಎದ್ದು ಮುಖ ತೊಳ್ಕೊಂಡು ನಾಷ್ಟ ಮಾಡತ್ತಾಳ. ಇವ್ರನ್ನೂ ಸ್ನಾನ ಅದು ಮುಗೀತು ನೋಡಿರಿ. ನಾಷ್ಟ ಮಾಡಿ ಡ್ಯೂಟಿಗೆ ಹೋಗ್ಬೇಕು ಇವರು. ನೋಡಿರಿ, ಪರ್ಸೆದೆಲ್ಲ ಒರೆಸಿದ್ದಾಯ್ತು, ಎಲ್ಲ ಪೂರ್ತಿ ಮನೆ ಪರ್ಸೆದೆಲ್ಲ ಒರೆಸಿ ಇನ್ನು ಪೂಜೆ ಮಾಡ್ಬೇಕ್ರಿ. ಹಾಂ, ಪೂಜೆ ಮಾಡ್ಬೇಕ್ರಿ. ಪೂಜೆ ಮಾಡಿಬಿಟ್ಟು ಆಮೇಲೆ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ನೋಡ್ರಿ, ಇಲ್ಲಿ ನಾಷ್ಟಕ್ಕೆ ಉಪ್ಪಿಟ್ಟು ಮಾಡೀನಿ. ಸಣ್ಣ ರವ್ದು ಉಪ್ಪಿಟ್ಟು ಮಾಡ್ಕೊಂಡು ನೋಡ್ರಿ, ಅವ್ರು ತಿನ್ನಕತ್ತಾರ ನೋಡ್ರಿ. ಈಗ ಪೂಜೆ ಮಾಡ್ತೀನಿ, ಅವ್ರಿಗೆ ಚಾದು ಕೊಟ್ಟು ನಾ ಪೂಜೆ ಮಾಡಿ ಆಮೇಲೆ ನಾಷ್ಟ ಮಾಡಬೇಕು. ಈಗ ನಾ ಸ್ಕೂಲಿಗೆ ರೆಡಿ ಮಾಡ್ಬೇಕು ನೋಡ್ರಿ. ಬರ್ರಿ, ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡೋಣ ಅಂತ. ಇವತ್ತಿನ ಡೇ ರೊಟೀನ್ ಒಳಗೆ ಏನೇನೆಲ್ಲ ಆಗ್ತೈತಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಮತ್ತು ಆಮೇಲೆ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಪೂಜೆದೆಲ್ಲ ಆಯ್ತು ನೋಡ್ರಿ. ಪೂಜೆ ಮುಗಿಸಿ ಈಗ ನಾನು ನಾಷ್ಟ ಮಾಡತ್ತೀನಿ. ಇನ್ನು ಇದು ಉಪ್ಪಿಟ್ಟು ಏನೈತಿ, ಬಿಸಿ ಇದ್ದಾಗ ತಿಂದ್ರೇ ಟೇಸ್ಟ್ ನೋಡ್ರಿ. ಸಣ್ಣ ರೋದು ಉಪ್ಪಿಟ್ಟು ಅಂತೂ ಆರಿದ್ಮೇಲೆ ಟೇಸ್ಟ್ ಅಂತ ಅನ್ಸಂಗಿಲ್ಲ. ಸುಮ್ಮನೆ
ಗೋನ್ ಬಿಸಿ ಆಗ್ಯದ.
<laughs> ಈಕೆ ನೋಡ್ರಿ, ಸ್ಕೂಲಿಗೆ ಹೋಗೋದು ಬರ್ತದ ಬಾತ ಗೋಣ್ ಬಿಸಿ ಆಗ್ಯದ ಅಂತ ಹೇಳಕತ್ತಾಳ ಇಲ್ಲಿ.
ಆಗ ಔಷಧ.
ಔಷಧ ಹಾಕ್ಲಿ, ಹಾಕ್ತೀನಿ ತಡಿ. ಖಾಲಿ ಟೈಮ್ನಾಗ ಔಷಧ ತಗೋಕಾವು ಅಲ್ಲ ಅಂತಾಳ್ರಿ. ಈಗ ನೋಡ್ರಿ, ಆ ಸ್ಕೂಲಿಗೆ ಹೋಗೋದು ಬರ್ತದ ಬಾ ಅಂತೇಳಿ ಮೈ ಬಿಸಿ ಆಗೈತಿ, ಔಷಧ ಹಾಕತ್ ನಿಂತಾಳ. ನಾನಿಲ್ಲಿ ಉಪ್ಪಿಟ್ಟನ್ನ ತೊಗೊಂಬಂದಿನಿ, ಸಣ್ಣ ರವದ ಉಪ್ಪಿಟ್ಟು ಮಾಡಿದ್ದೆ ನೋಡ್ರಿ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣಂತ. ನಾಷ್ಟ ಮಾಡಿ ಇನ್ನು ಆಕಿ ರೆಡಿ ಮಾಡ್ಬೇಕು ನಾನಿನ್ನು. ಮತ್ತು ಲೇಟಾಗಿ ಆರಿದ್ದು ತಿಂದ್ರೆ ಹೋಗಂಗಿಲ್ಲಂತೆ, ಒಂದು ಸ್ವಲ್ಪ ಈಗ ಬಿಸಿ ಬಿಸಿದೆ ತಿಂದ್ರಂತೇಳಿ ತೊಗೊಂಡು ಬಂದೀನಿ. ಬರ್ರಿ ಈಗ ನಾಷ್ಟ ಮಾಡ್ತೀನಿ. ನಾಷ್ಟ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ ರೀ. ಫ್ರೆಂಡ್ಸ್, ಇವಾಗ ನಾನಿಲ್ಲಿ ನಾಳೆ ದೋಸೆ ಮಾಡಬೇಕು ಅಂತೇಳಿ ಅಕ್ಕಿನ ನೆನೆ ಹಾಕೋಕತ್ತೀನಿ ನೋಡ್ರಿ. ಎರಡು ಸಲ ತೊಳೆದೀನಿ, ಇನ್ನೊಂದು ಎರಡು ಸಲ ಕ್ಲೀನಾಗಿ ತೊಳೆದ್ಬಿಟ್ಟು ನೀರು ಹಾಕಿ ನೆನೆ ಇಡ್ಬೇಕು ನೋಡ್ರಿ. ದೋಸೆಗೆ ನಾನಿಲ್ಲಿ ಈ ಒಂದು ಕಪ್ಪಿಂದ ಎರಡು ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಮತ್ತು ಒಂದು ಮುಕ್ಕಾಲು ಕಪ್ನಷ್ಟು ನಾನಿಲ್ಲಿ ಉದ್ದಿನ ಬೇಳೆನ ತೊಗೊಂಡಿದ್ದೀನಿ. ಮತ್ತು ಒಂದು ಎರಡು ಸ್ಪೂನಷ್ಟು ಕಡ್ಲೆಬೇಳೆ ರೀ, ಮತ್ತು ಒಂದು ಸ್ಪೂನಷ್ಟು ಮೆಂತ್ಯನ ಹಾಕೊಂಡ್ಬಿಟ್ಟು ಈಗ ಇಷ್ಟೂ ಒಂದೆರಡು ಸಲ ತೊಳ್ಕೊಂಡಿನಿ, ಇನ್ನೊಂದೆರಡು ಸಲ ತೊಳೆದು ನೆನೆ ಇಡ್ಬೇಕು ನೋಡಿರಿ. ನಾಳೆ ದೋಸೆ ಮಾಡಬೇಕು. ಸೊ ಈ ರೀತಿ ನಾನು ದೋಸೆಗೆ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆ ನೋಡಿರಿ. ಈ ರೀತಿ ಅಕ್ಕಿನ ಈ ಒಂದು ಮೆಜರ್ಮೆಂಟ್ ಒಳಗೆ ನಾನು ದೋಸೆ ತೊಗೋತೀನಿ. ಈ ಮೆಜರ್ಮೆಂಟ್ ಒಳಗೆ ಮಾಡ್ಕೊಂಡಾಗ ದೋಸೆ ಪರ್ಫೆಕ್ಟಾಗಿ ಬರ್ತಾವೆ ನೋಡಿರಿ. ಇನ್ನೊಂದು ಎರಡು ಸಲ ತೊಳ್ಕೊಂಬಿಟ್ಟು ನೆನೆ ಇಡ್ತೀನಿ ನೋಡಿರಿ. ಇವಾಗ ನೋಡಿರಿ, ಅಕ್ಕಿನ ನೆನೆ ಹಾಕಿಬಿಟ್ಟು ಇಷ್ಟು ಬಾಂಡೆ ಇದ್ದು ಬಾಂಡೆ ಎಲ್ಲ ತೊಳ್ಕೊಂಬಂದೆ. ಇವಾಗ ಬಟ್ಟೆನ ನೆನೆ ಹಾಕಿ ನೋಡಿರಿ, ಅವನು ತೊಳ್ಕೊಂಬರ್ಬೇಕು. ಈಗ ಒಂದೊಂದಾಗಿ ಕೆಲಸನ ಮಾಡ್ಕೋಕತ್ತೀನಿ. ಇಷ್ಟು ಬಾಂಡೆ ಭಾಳ ಇದ್ದು ನೋಡಿರಿ, ಇಷ್ಟು ತೊಳ್ಕೊಂಬಂದಿದ್ದಾಯಿತು. ಇನ್ನು ಅವೆಲ್ಲನೂ ಈ ಸೆಲ್ಫ್ನಾಗ ಜೋಡಿಸ್ಕೋತೀನಿ. ಈಗ ಫಸ್ಟ್ ಬಟ್ಟೆ ಒಗೆದು ಬಂದು ಆಮೇಲೆ ಏನಪ್ಪ ಬಾಂಡೆನ ಡಬ್ಬ ಹಾಕೋತೀನಿ ನೋಡಿರಿ.
ಹೊರಗೆ ಕ್ಲೈಮೇಟ್ ನೋಡ್ರಿ, ಜಿಟಿ ಜಿಟಿ ಮಳೆ ಬರಕತ್ತದ. ಅಲ್ಲಿ ರೋಡ್ ನಿಮ್ಗೆ ಕಾಣ್ಸಕತ್ತಿರ್ಬೇಕು, ಹಸಿ ಹಸಿ ಮಳೆ ಬರೋದು ನಿಂದ್ರೋದು ಆಕತ್ತದ ನೋಡ್ರಿ. ನಾನು ಇಲ್ಲಿ ಬಟ್ಟೆ ತೊಯ್ಸಿಟ್ಟೀನಿ, ಇನ್ನು ಒಗದ್ರ ಒಣಕಕ್ಕೆ ಜಾಗ ಇಲ್ಲ. ಇಲ್ಲಿ ಮಳೆ ಬತ್ತಂತಂದ್ರೆ ಮತ್ತೆ ಹಂಗೆ ಇಡೋದಾಗ್ತದ. ಫಸ್ಟ್ ಒಗೆದು ಹಿಂಡಿ ಹಾಕ್ತೀನಿ ರೀ, ನೋಡೋಣ ಮಳೆ ಬಂದ್ರೆ ಸರಿ, ಬರಲಿಲ್ಲ ಅಂತಂದ್ರೆ ಒಣಗ್ತಾವು. ಈಗ ಫಸ್ಟ್ ಬರ್ರಿ ಬಟ್ಟೆ ಎಲ್ಲ ಅಷ್ಟು ಒಗೆದು ಹಾಕ್ತೀನಿ.
ನೋಡಿರಿ ಇವಾಗ ಎಲ್ಲ ಬಟ್ಟೆನೂ ಒಗೆದಿದ್ದಾಯ್ತು ನೋಡಿರಿ. ಎಷ್ಟೋ ಕೊನ ಬಟ್ಟೆ ಇದ್ದು ಅಷ್ಟು ಬಟ್ಟೆ ಎಲ್ಲ ಒಗೆದು ಇಲ್ಲಿ ನೋಡ್ರಿ ಹಿಂಡಿ ಒಣಾಕಿನಿ. ಈ ಕಡೆ ಎಲ್ಲ ಬಟ್ಟೆ, ಇಲ್ಲಿ ಗ್ರಿಲ್ಗೆಲ್ಲ ಬಟ್ಟೆ, ಮತ್ತು ಆ ಕಡೆ ಹಗ್ಗ ಕಟ್ಟಿದ್ದು ನೋಡ್ರಿ, ಅಲ್ಲಿನೂ ಎಲ್ಲ ಕಡೆ ಬಟ್ಟೆನ ಆಗ್ಯಾವು. ಇವಾಗ ಎಲ್ಲ ಅಲ್ಲಿ ಬಟ್ಟೆ ಒಗೆದಲ್ಲೆಲ್ಲನೂ ಕ್ಲೀನಾಗಿ ತೊಳ್ಕೊಂಡು ನೋಡ್ರಿ. ಇಷ್ಟೆಲ್ಲ ಕೆಲಸನೂ ಇವಾಗ ಕಂಪ್ಲೀಟ್ ಆಯ್ತು ನೋಡ್ರಿ. ಎಲ್ಲ ಕೆಲಸ ಮುಗಿಯೋದ್ರಾಗೇನೆ ಟೈಮ್ ಬಂದ್ಬಿಟ್ಟು ಮೂರುವರೆ ಆಗಿತ್ತು ನೋಡ್ರಿ. ಮೂರುವರೆ ಅನ್ನೋಷ್ಟಾಗೇನೆ ಮತ್ತಿನ್ನು ಸ್ಕೂಲಿಗೆ ದಕ್ಷ ಕರ್ಕೊಂಬಂದ್ಮೇಲೆ ಜೋಳ ಹಸನು ಮಾಡ್ದಾಯ್ತು ಅಂದ್ಕೊಂಡು ಜೋಳ ಹಾಗೆ ಇಟ್ಟೋಗಿದ್ದೆ ನೋಡ್ರಿ. ಆಕಿಗೆ ಕರ್ಕೊಂಡು ಬಂದು ಇವಾಗ ನಾನು ನಾಲ್ಕು ಗಂಟೆ ಆಗಿತ್ತು. ಈಗೇನಾಯ್ತಲ್ಲ ಜೋಳ ಹಸನು ಮಾಡಾಕತ್ತೀನಿ ನೋಡ್ರಿ. ಟ್ರೈಪೋಡಿಗೆ ಇಟ್ಟು ವೀಡಿಯೋನ ಮಾಡಾಕತ್ತಿದ್ದೆ ನಾನು. ನಮ್ಮ ದಕ್ಷ ನಾ ವೀಡಿಯೋ ಮಾಡ್ತೀನಮ್ಮ ಅಂತೇಳಿ ತೊಗೊಂಡು ಮೊಬೈಲ್ ನೋಡ್ರಿ ಆ ಕಡೆ ಎಲ್ಲ ಹೊಳಸಾಡಕತ್ತಾಳ ಅಂತೇಳಿ ಟ್ರೈಪೋಡಿಗೆ ಇಟ್ಟರು ಕೇಳಂಗಿಲ್ಲ. ನಾ ಮಾಡ್ತೀನಿ, ನಾ ಆಕಿ ವೀಡಿಯೋ ಮಾಡೋದಷ್ಟೇ ಇಂಟ್ರೆಸ್ಟ್, ನಾ ಮಾಡ್ತೀನಮ್ಮ ಅಂತೇಳಿ ತೊಗೊಂಡು ಮೊಬೈಲ್ ತೊಗೊಂಡು ಎಲ್ಲ ಕಡೆ ಓಡಾಡಕತ್ತಾಳ ನೋಡ್ರಿ. ಸೊ ಅದನ್ನ ಮಾಡಿದ್ಲು, ಆ ವೀಡಿಯೋನ ಡಿಲೀಟ್ ಮಾಡೋಕೆ ಮನಸ್ಸಾಗಲಿಲ್ಲ, ಹಾಗಾಗಿ ಹಾಗೇನೆ ಹಾಕಿ ನೋಡ್ರಿ. ಸೊ ಇವಾಗ ಎಲ್ಲ ಜೋಳನೂ ಹಸನು ಮಾಡಾಕತ್ತೀನಿ. ಜೋಳದ ಹಿಟ್ಟು ಒಂದು ಸ್ವಲ್ಪ ಅಷ್ಟೇ ಇತ್ತು ರೀ, ಒಂದು ಸಲಕ್ಕೆ ಆಗಷ್ಟಷ್ಟೇ ಇತ್ತು. ಇನ್ನು ಮತ್ತು ಕೆಲ್ಸದವ್ರು ಮನೆ ಕೆಲಸದವರು ಮತ್ತು ಬಂದರು ಅಂದ್ರೆ ಆಗಂಗಿಲ್ಲ, ಅವಾಗೆಲ್ಲ ಮತ್ತು ಮನೆಯೆಲ್ಲ ಧೂಳಕ್ಕೆ ಹೋಗಿ ಕುಂದಿರ್ತದೆ. ಮಾಡೋಕ್ಕೂ ಜೋಳ ಹಸನು ಮಾಡೋಕೆ ಅಲ್ಲಿ ಹೊರಗೆ ಜಾಗನೂ ಇರಂಗಿಲ್ಲ ಅಂತೇಳಿ ಈಗಲೇ ಹಸ್ ಟೈಮ್ ಇದ್ದಾಗನ ಜೋಳ ಹಸನು ಮಾಡಿ ಇಟ್ಕೊಂಡ್ರೆ ಆಯ್ತು ಅಂತೇಳಿ ಹಸನು ಮಾಡಾಕತ್ತೀನಿ ನೋಡಿರಿ. ಈಗ ಟೈಮ್ ಬಂದ್ಬಿಟ್ಟು ನಾಲ್ಕು ಗಂಟೆ. ಎಲ್ಲ ಜೋಳ ಹಸನು ಮಾಡಿದ್ದಾದ್ಮೇಲೆ ನಾನು ಇನ್ನು ಕಸದೆಲ್ಲ ಹುಡುಗಿ ಮತ್ತು ಫ್ರೆಶ್ ಅಪ್ ಆಗಿ ದೇವ್ರ ಮುಂದೆ ದೀಪದೆಲ್ಲ ಹಚ್ಬೇಕು ನೋಡಿರಿ. ಹಾಗೆ ಪಟ ಪಟ ಒಂದು ಸ್ವಲ್ಪ ಟೈಮ್ ಇತ್ತಲ್ಲ, ಹಾಗಾಗಿ ಜೋಳ ಪೂರ್ತಿ ಎಲ್ಲ ಹಸನು ಮಾಡಿ ಇಟ್ಕೊಂಡ್ರೆ ಆಯ್ತು ಅಂತೇಳಿ ಮಾಡಾಕತ್ತೀನಿ. ಮೊಬೈಲ್ ನೋಡಿರಿ ಯಾಕಡೆಲ್ಲ ಹೊಳ್ಸಾಡ್ಯಾಳ ಅಂತೇಳಿ ಈಕಿ ಮೊಬೈಲ್ ತೊಗೊಂಡು ವೀಡಿಯೋ ಮಾಡ್ತೀನಿ ಅಂತಾಳೆ, ಆದ್ರೆ ಹಿಂಗೆ ಮಾಡ್ತಾಳೆ ನೋಡ್ರಿ. ನೋಡ್ರಿ ಇವಾಗ ಇಷ್ಟು ಜೋಳ ಹಸನು ಮಾಡಿದೆ, ಭಾಳ ಏನು ಮಾಡಿಲ್ಲ ನೋಡ್ರಿ, ಒಂದು ಎರಡು ಸೊಲಿಗೆ ಮೂರು ಸೊಲಿಗೆ ಅಷ್ಟು ಆಗ್ಬೋದು ಅಷ್ಟೇ. ಅದಕ್ಕೊಂದು ಸ್ವಲ್ಪ ಅಕ್ಕಿನೂ ಕೂಡ ಕೇರಿ ಹಾಕೊಂಡು ನೋಡ್ರಿ. ಅಕ್ಕಿ ಹಾಕೊಂಡು ಅಂದ್ರೆ ಒಂದು ಸ್ವಲ್ಪ ದಿನ ಜಿಗಿ ಬರ್ತದೆ, ಭಾಳ ಏನು ಹಾಕಲ್ರಿ. ಮೊದಲೆಲ್ಲ ಹಾಕ್ತಿರ್ಲಿಲ್ಲ, ಇವಾಗ ಇವಾಗ ಹಾಕಾಕತ್ತೀನಿ. ಭಾಳ ಏನಿಲ್ಲ, ಒಂದು ಸ್ವಲ್ಪ ಹಾಕಿರ್ತೀನಿ ಅಷ್ಟೇ.
Hi, welcome back to my channel. ನೋಡಿರಿ, ಬೆಳಗ್ಗೆಯಿಂದ ಲಾಗನ್ನು ಮಾಡಿದ್ದೆ, ಆದರೆ ನಾನು ಒಂದು ಸ್ವಲ್ಪ ಇಂಟ್ರೋ ತೊಗೊಂಡಿರಲಿಲ್ಲ. ಇವಾಗ ಸಾಯಂಕಾಲ ನೋಡಿರಿ, ಕಸದೆಲ್ಲ ಹುಡುಗಿದ್ದಾಯಿತು. ಜೋಳ ಹಸನ್ ಮಾಡಿ ಕಸದೆಲ್ಲ ಹುಡುಗಿ ಏನಪ್ಪ ಕೈಕಾಲು ಮುಖ ತಗೊಂಡು ದೇವ್ರ ಮುಂದೆ ದೀಪ ಅದೆಲ್ಲ ಹಚ್ಚಿದ್ದಾಯ್ತು ನೋಡ್ರಿ. ಈಗ ನಾನು ಇಂಟ್ರೋನ ತಗೋಕತ್ತೀನಿ. ಸೊ ಇವತ್ತಿನ ಒಂದು ಬೆಳಗ್ಗೆಯಿಂದ ರೊಟೀನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ, ಇಷ್ಟೊತ್ತಾಗ ನೋಡಿರ್ತೀರಿ. ಈಗ ವೆಲ್ಕಮ್ನ ಮಾಡ್ಕೋಕತ್ತೀನಿ ನೋಡ್ರಿ. ಈಗ ನೋಡ್ರಿ, ನಮ್ಮ ದಕ್ಷ ಬೆಳಗ್ಗೆ ಹೇಳ್ದಂಗೆ ಆಕೆಗೆ ಈಗ ಜ್ವರ ಬಂದಾವ ನೋಡ್ರಿ. ಹಂಗಾಗಿ ಸ್ವೆಟ್ರ್ ಹಾಕೊಂಡು ಕುಂತಾಳಾಕಿ, ಸುಸ್ತಾಗ್ಯಾಳ ಆಕಿ. ನಮ್ಗೆ ಜೋಳ ಹಸನ್ ಮಾಡೋ ತನಕನೂ ಬರೇ ಬಂದು ಬಂದು ತೊಡಿ ಮ್ಯಾಗ ಕುಂದ್ರಾಕತ್ತಿದ್ಲು. ಹಂಗೆ ಕರ್ಕೊಂಡು ಜೋಳ ಹಸನ್ ಮಾಡ್ದೆ ನೋಡ್ರಿ. ಜೋಳದ ಹಿಟ್ಟು ಪೂರ್ತಿ ಖಾಲಿ ಆಗ್ಯದ, ಒಂದು ಸ್ವಲ್ಪ ಅಷ್ಟೇ ಅದ ರೀ, ಒಂದು ಎರಡು ಮೂರು ರೊಟ್ಟಿ ಆಗಷ್ಟು ಅಷ್ಟೇ ಅದಾವು.
ಹ್ಞೂ ಎಲ್ಲೋ ಅದಾವು. ಅದಕ್ಕಂತೇಳಿ ಮತ್ತು ಈಗ ಜೋಳ ಹಸನ್ ಮಾಡಿದೆ. ಇವತ್ತು ಶುಕ್ರವಾರ ಅಲ್ಲ, ಗಿರಣಿನೂ ಬಂದಿರ್ತಾವೆ ನೋಡ್ರಿ. ಶುಕ್ರವಾರ ದಿನ ಬೀಸಂಗಿಲ್ಲ, ನಾಳೆ ಬೀಸ್ಕೊಂಬಂದ್ರಾಯ್ತು ಅಂತೇಳಿ ಈಗನ ಸ್ವಚ್ಛ ಮಾಡಿ ಇಟ್ಟೀನಿ. ನಾಳೆ ಬೆಳಿಗ್ಗೆ ಹೋಗಿ ಹಾಕಿಸ್ಕೊಂಬಂದ್ರೆ ಆಯಿತು. ಸೊ ದಕ್ಷಾಗ ಜ್ವರ ಬಂದವು, ಸಿರಪ್ ಹಾಕಬೇಕು, ಅವ್ರಪ್ಪಾಜಿ ಬಂದಮೇಲೆ ಹಾಕ್ಬೇಕಂತೇಳಿ ಬಿಟ್ಟು ನೋಡ್ರಿ. ಆಕಿ ಹಾಕೋಬೇಕಾದ್ರೆ ದೊಡ್ಡ ಕತೆ ಮಾಡ್ತಾಳೆ, ಕೈ ಹಿಡಿಬೇಕು, ಕಾಲು ಹಿಡಿಬೇಕು, ಅದಕ್ಕಂತೇಳಿ ಒಬ್ಬಾಕಿಗೆ ಅಡ್ಡಪ್ಪ ಆಗಂಗಿಲ್ಲ ಆಕಿ. ಆಮೇಲೆ ಹಾಕ್ಬೇಕಂತ ಕುಂದರ್ಸ್ಕೊಂಡು ಕುಂತೀನಿ ಇಲ್ಲಿ. ಫುಲ್ ಸುಸ್ತಾಗ್ಯಾಳ್ರಿ. ಅವರು ಇವಾಗ ಬರ್ತಾರ, ಆಲ್ರೆಡಿ ಬಂದಾರ ಬಸ್ ಸ್ಟ್ಯಾಂಡಿಗೆ, ಈಗ ಮನೆಗೆ ಬರಾಕತ್ತಾರ ನೋಡ್ರಿ. ಒಂದು ಸ್ವಲ್ಪ ಕಿರಾಣಿ ಸಂತಿ ಇತ್ತು, ಆಕಿನ ಸೋಪ್ ಅದೆಲ್ಲ ಖಾಲಿ ಆಗಿತ್ತು.
ಕೇಕ್ ಐಸ್ ಕ್ರೀಮ್ ತರತಾರೆ.
ಹ್ಞೂ ಆಕೆ ಕೇಕ್ ಐಸ್ ಕ್ರೀಮ್ ತರಾಕತ್ತಾರತ್ ನೋಡ್ರಿ. ಜ್ವರ ಬಂದವು, ಕೇಕ್ ಐಸ್ ಕ್ರೀಮ್ ತಿಂತು ಈಗ ಇನ್ನಷ್ಟು ಜ್ವರ ಹೆಚ್ಚು ಮಾಡ್ಕೋಕಿ. ಸೊ ಅವ್ರೂ ಬರಾಕತ್ತಾರ. ಇವಾಗ ಚಾ ಅದು ಮಾಡ್ಬೇಕು ನೋಡ್ರಿ. ಬರ್ರಿ, ಮತ್ತು ಸಂಜೆ ಮುಂದೆ ರೊಟ್ಟಿನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಾಗೇನೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡ್ರಿ. ಬರ್ರಿ, ಹಾಗೆ ಇವತ್ತಿನ ರೊಟ್ಟಿನನ್ನು ಕಂಟಿನ್ಯೂ ಮಾಡೋಣಂತ.
ಇವಾಗ ನೋಡ್ರಿ ಇವರು ಡ್ಯೂಟಿಯಿಂದ ಬಂದರು, ಈ ಕಡೆ ಚಹಾ ಇಟ್ಟೀನಿ, ಚಹಾ ರೆಡಿ ಮಾಡ್ಕೊತಾನೆ. ಇವರು ಬರ್ಬೇಕಾದ್ರೆ ನೋಡ್ರಿ ಇಲ್ಲಿ ಆಕೆಗೆ ತಿನ್ನಕ್ಕೆ ತೊಗೊಂಬಂದಾರ. ಅವ್ರಿಗೆ ಜ್ವರ ಬಂದಿದ್ದು ಹೇಳಿರಲಿಲ್ಲ ನಾನು. ಹಾಗೆ ಆಕಿ ಸುಮ್ಮ ಫೋನ್ಯಾಗ ಅವ್ರ ಅಪ್ಪಾಜಿ ಹೇಳಿ ತಿನ್ನಕ್ಕೆ ತೊಗೊಂಬಾಪ್ಪ, ಕೇಕ್ ತೊಗೊಂಬಾಪ್ಪ ಅಂತೇಳಿ ಅವರು ತೊಗೊಂಡು ಬಂದಾರ ತಿನ್ನಕ್ಕೆ. ನೋಡ್ರಿ ಇಲ್ಲೆಲ್ಲ ಬನಾನಾ ಚಿಪ್ಸ್ ಅಂತ, ಮತ್ತು ಮತ್ತೊಂದು ಲೇಸ್ ಪ್ಯಾಕೀಟು, ಇಲ್ಲಿ ಒಂದು ಕೋಲ್ಡ್ ಕೇಕ್ ತೊಗೊಂಬಂದಾರ ನೋಡ್ರಿ. ಇಷ್ಟೆಲ್ಲ ತೊಗೊಂಡು ಬಂದಾರ ಪಾಪ ಆಕಿಗೆ. ಮತ್ತು ಚಾಕ್ಲೇಟ್ ಅದೆಲ್ಲ ತೊಗೊಂಡು ಬಂದಿದ್ರು. ಇಷ್ಟೆಲ್ಲ ತೊಗೊಂಬಂದಾರ ಪಾಪ ಆಕಿಗೆ ಜ್ವರ ಬಂದವ, ಅದಕ್ಕೆ ತಿನ್ನಬೇಡಮ್ಮ ಅಂತ ಹೇಳಿ ಹೇಳಿದ್ದೆ ನಾನು. ಹೇಳಿ ಇಲ್ಲಿ ಫ್ರಿಜ್ನೊಳಗೆ ತೆಗೆದು ಇಡಾಕತ್ತೀನಿ ನೋಡ್ರಿ. ಆದ್ರೂ ಮಗಳು ಕೇಳಂಗಿಲ್ಲ, ಫುಲ್ ಸುಸ್ತಾಗ್ಬಿಟ್ಟಿದ್ಲು ಆಕಿ ಅಂತರ್ನು. ಹಾಗಾಗಿ ಮುಚ್ಚಿಟ್ಟಿದ್ದೆ ನಾನು, ಆಕಿ ತೋರಿಸಿರ್ಲಿಲ್ಲ ನೋಡ್ರಿ. ಇವಾಗ ಆಕಿ ಮಲ್ಕೊಂಡ್ಬಿಟ್ಲು, ಫುಲ್ ಸುಸ್ತಂದ್ರೆ ಸುಸ್ತಾಗ್ಬಿಟ್ಟಿದ್ಲು ನೋಡ್ರಿ ಆಕಿ. ಯಾಕೋ ಸಾಯಂಕಾಲದಿಂದನೂ ನಾನು ಜೋಳ ಹಸನು ಮಾಡಾಕತ್ತಾಗ್ಲಿಂದನೂ ಆಕಿ ಫುಲ್ ಸುಸ್ತಾಗ್ಬಿಟ್ಟಿದ್ಲು. ಬಂದು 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 ಸುಮ್ಮನೆ ಸುಸ್ತಾಗಿ ಮಲ್ಕೋಕತ್ಬಿಟ್ಟಿದ್ಲು ನೋಡ್ರಿ. ಹಾಗಾಗಿ ಬೇಡ ಬೇಡ ಅಂತೇಳಿ ಸ್ವಲ್ಪ ಸಿರಪ್ ಹಾಕಿ ಮಲಗಿಸಿದ್ದೆ ನೋಡ್ರಿ. ಹೆಂಗೆ ಮಲ್ಕೊಂಡಾಳ ಅಂತೇಳಿ ಫುಲ್ಲು ಸುಸ್ತಾಗ್ಬಿಟ್ಟಿದ್ಲು ಆಕಿ. ಈ ಟೈಮ್ ಒಳಗೆ ಒನ್ ನಾವೇ ಮಲಗಿಸಿದ್ರು ಸತ್ಯಕ್ಕೆ ಮಲ್ಕೊಲಾರ್ದಕ್ಕಿ ಈ ಜ್ವರ ಬಂದಾವ ಅಂತೇಳಿ ಫುಲ್ ಸುಸ್ತಾಗಿ ಮಲ್ಕೊಂಡಾಳ ನೋಡ್ರಿ. ಸ್ವಲ್ಪ ಹೊತ್ತು ಮಲ್ಕೊಲಿ. ಮತ್ತು ಇವಾಗ ನೋಡ್ರಿ ನಾನು ಇಲ್ಲಿ ಸಾಯಂಕಾಲ ಅಡುಗೆ ಮಾಡ್ಬೇಕಂತ ಅಂದ್ಕೊಂಡೆ. ಆದ್ರೆ ಹಾಸ್ಪಿಟ್ಲಿಗೆ ಹೋಗಿ ಬಂದ್ರಾಯ್ತು ಅಂತಂದು ಹೋಗಿದ್ವಿ ನೋಡ್ರಿ ಕ್ಲಿನಿಕ್ಕಿಗೆ. ಹೋದ್ರೆ ಅಲ್ಲಿ ಫುಲ್ ರಶ್ ಇತ್ತು, ಹಾಗಾಗಿ ವಾಪಸ್ ಬಂದ್ವಿ. ಟೈಮ್ ಅವಾಗ ಎಂಟೂವರೆ ಆಗಿತ್ತು ನೋಡ್ರಿ. ಇನ್ನು ಬಂದಮೇಲೆ ನನ್ಗೆ ಅಕ್ಕಿ ನೆನೆ ಹಾಕೋದು, ಅದು ಸಾರಿ ಅಕ್ಕಿ ರುಬ್ ಮಧ್ಯಾಹ್ನ ನೆನೆ ಹಾಕಿದ್ನಲ್ಲ, ಇನ್ನು ರುಬ್ಬೋದು ಆಗಂಗಿಲ್ಲ ಅಂತೇಳಿ ಇವಾಗ ಹೋಗಿದ್ವಿ. ಜಾಸ್ತಿ ಜನ ಅದಾರ, ಮತ್ತು ಅಲ್ಲಿ ನಿಂತ್ರೂ ಸುಮ್ಮನೆ ಸೊಳ್ಳೆ ಕಚ್ಚಿಸ್ಕೊತ ನಿಂದಿರಬೇಕು, ಅದಕ್ಕೆ ಬ್ಯಾಡ ಬೇಡ ಅಂತೇಳಿ ಮನೆಗೆ ಬಂದ್ವಿ. ಮನೆಗೆ ಬಂದುಬಿಟ್ಟು ಇಲ್ಲಿ ನಾನು ಅಕ್ಕಿನ ಮಿಕ್ಸಿಗೆ ಹಾಕೋಕತ್ತೀನಿ ನೋಡ್ರಿ. ನಾವು ಹಾಸ್ಪಿಟ್ಲಿಗೆ ಹೋದಾಗ ಟೈಮ್ ಎಂಟೂವರೆ ಆಗಿತ್ತು ನೋಡ್ರಿ ಫಸ್ಟ್ ಟೈಮ್ ಹೋದಾಗ. ಯಾಕಂದ್ರೆ ದಕ್ಷ ಫುಲ್ ಜ್ವರ ಜಾಸ್ತಿ, ಅದು ಆ ಸಿರಪ್ ಹಾಕಿದ್ರೂ ಕಡಿಮೆ ಆಗಲಿಲ್ಲ. ಹಾಗಾಗಿ ಹೋಗಿ ಬಂದ್ರಾಯ್ತಂತ ಎಂಟೂವರೆಗೆ ಹೋಗಿದ್ವಿ. ಆದ್ರೆ ಜಾಸ್ತಿ ಜನ ಇದ್ರು ಅಂತೇಳಿ ವಾಪಸ್ಸು ಬಂದ್ವಿ. ಆಮೇಲೆ ಹೋದ್ರಾಯ್ತು, ಹೆಂಗಿದ್ರು ಡಾಕ್ಟ್ರು ಇರೋದು ಹತ್ತು ಗಂಟೆ ತನಕ ಇರ್ತಾರೆ ನೋಡ್ರಿ. ಹಾಗಾಗಿ ಆಮೇಲೆ ಹೋದ್ರಾಯ್ತು ಅಂತ ಅಂದ್ಕೊಂಡು ಬಂದ್ವಿ. ಬಂದುಬಿಟ್ಟು ನಾನಿಲ್ಲಿ ಅಕ್ಕಿ ಮಿಕ್ಸಕ್ಕೆ ಹಾಕಕತ್ತೀನಿ. ಇನ್ನೂ ಅಡುಗೆ ಮಾಡ್ಬೇಕು ನೋಡ್ರಿ. ಆದ್ರೆ ಈಕಿಗೆ ಜ್ವರ ಬಂದಿದ್ದಕ್ಕೆ ಕೈಕಾಲೇ ಆಡ್ಲಾರ್ದಂಗೆ ಆಗಿತ್ತು. ಇನ್ನು ಈ ಅಕ್ಕಿನೂ ನೆನೆ ಹಾಕಿದ್ದೆ, ಇನ್ನು ಇದನ್ನು ಬಿಡೋ ಥರ ಇರಲಿಲ್ಲ. ಹಾಗಾಗಿ ಸ್ವಲ್ಪ ಹೊತ್ತು ಟೈಮ್ ಇತ್ತಲ್ಲ, ಈಗ ಮಿಕ್ಸಿ ಹಾಕ್ಕೊಂಡು ಇಟ್ಕೊಂಡ್ರಾಯ್ತು. ಬಂದ್ಮೇಲೆ ಮತ್ತೆ ಅಕ್ಕಿ ಸಿರಪ್ ಹಾಕೋದು ಅದು ಟೈಮ್ ಇರೋಲ್ಲ, ಈಗ ಹಾಕ್ಕೊಂಡ್ರಾಯ್ತು ಅಂತೇಳಿ ನಾನಿಲ್ಲಿ ಮಿಕ್ಸಿ ಮಾಡ್ಕೊಕತ್ತೀನಿ ನೋಡಿರಿ. ಎಷ್ಟೊತ್ತಿಗೆ ಆಕಿ ಮತ್ತೆ ಮಲ್ಕೊಂಡಿದ್ಲು. ಆಮೇಲೆ ನಾವು ಆಕೆಗೆ ಎಬ್ಬಿಸ್ಕೊಂಡು ಹಾಸ್ಪಿಟ್ಲಿಗೆ ಹೋದ್ರಾತ ಅಂತ ಅಂದ್ಕೊಂಡಿದ್ದೆ. ಈಗ ಅಕ್ಕಿನ ಮಿಕ್ಸಿ ಹಾಕಾಕತ್ತೀನಿ. ದೋಸೆಗೆ ನಾನಿಲ್ಲಿ ಮಧ್ಯಾಹ್ನ ಏನು ಅಳತಿಗೆ ತೋರಿಸಿದ್ದೆ ನೋಡಿರಿ ಎಲ್ಲನೂ, ಅಕ್ಕಿ, ಉದ್ದಿನಬೇಳೆ ಮತ್ತು ಮೆಂತ್ಯಕಾಳು ಏನೇನೆಲ್ಲ ತೋರಿಸಿದ್ದೆ. ಅದಕ್ಕೆ ಇವಾಗ ನಾನಿಲ್ಲಿ ಮತ್ತೊಂದು ಸ್ವಲ್ಪ ಅವಲಕ್ಕಿನ ನೆನೆ ಇಟ್ಕೊಂಡಿದ್ದೆ ನೋಡಿರಿ. ಅಂದ್ರೆ ಮಿಕ್ಸಿ ಹಾಕೋಕ್ಕಿಂತ ಒಂದು ಐದು ಹತ್ತು ನಿಮಿಷಕ್ಕಿಂತ ಮುಂಚೆನೇ ಒಂದಿಷ್ಟು ಅವಲಕ್ಕಿನ ನೆನೆ ಇಟ್ಕೊಂಡ್ಬಿಟ್ಟು ಅದನ್ನು ಕೂಡ ಈಗ ಮಿಕ್ಸಿ ಜೊತೆನೇ ಈ ಒಂದು ಅಕ್ಕಿ ಜೊತೆನೇ ಮಿಕ್ಸಿ ಮಾಡ್ಬೇಕು ನೋಡಿರಿ. ಈ ರೀತಿ ನಾನು ದೋಸೆಗೆ ಈ ಒಂದು ಬ್ಯಾಟರ್ನ ರೆಡಿ ಮಾಡ್ತೀನಿ. ಯಾಕಾದರೂ ನೆನೆ ಹಾಕಿದ್ನಪ್ಪ ಅನ್ನೋ ಥರ ಆಗಿಬಿಡ್ತು ಈ ಒಂದು ಸಿಚುವೇಶನ್ ನೋಡಿ. ಬೆಳಗ್ಗೆ ಸುಮ್ಮನೆ ಆಗಿ ಮಜಾಕ್ ಅಂದಿದ್ದ ಮಾತು ಅದು ಸಾಯಂಕಾಲ ಸೀರಿಯಸ್ ಆಯ್ತು ನೋಡಿರಿ. ಜ್ವರ ಕರೆನೇ ಬಂದುಬಿಟ್ಟು ಕೈಕಾಲು ಆಡ್ಲಾರ್ದಂಗೆ ಆಯಿತು. ಮತ್ತು ಅದ್ರಾಗ ಬೇರೆ ಇವಾಗೆಲ್ಲ ಡೆಂಗ್ಯೂ ಅಂತೇಳಿ ಅದೊಂದು ಹರಡಕತ್ತದ. ಡೆಂಗ್ಯೂ ಬಂದು ಡೆಂಗ್ಯೂ ಸಲುವಾಗಿ ಒಂಥರ ಭಯ ಭಯ ಅನ್ಸಕತ್ತಿತ್ತು. ಅದ್ರಾಗ ಬೇರೆ ಈಕೆಗೆ ಬಿಟ್ಟು ಬಿಟ್ಟು ಬರಾಕತ್ತಿದ್ದು ನೋಡಿರಿ. ಒಂಥರ ಟೆನ್ಷನ್ ಆದಂಗೆ ಆಗಕತ್ತಿತ್ತು. ಆದ್ರೆ ಮತ್ತು ಇವಾಗ ಅಕ್ಕಿ ಎಲ್ಲ ಮಿಕ್ಸರ್ಗೆ ಹಾಕಿದ್ದಾದ್ಮೇಲೆ ಮತ್ತೆ ಹೋಗ್ಬೇಕಂತ ಅಂದ್ಕೊಂಡು ಇವಾಗ ಪಟ ಪಟ ಅಂತೇಳಿ ನಾನಿಲ್ಲಿ ಅಕ್ಕಿನೇ ಮಿಕ್ಸಿ ಮಾಡಾಕತ್ತೀನಿ. ಇವಾಗ ನೋಡಿರಿ ಫೈನಲ್ ಆಗಿ ಎಲ್ಲನೂ ಅಕ್ಕಿ ಮಿಕ್ಸಿ ಮಾಡಿದ್ದಾಯಿತು. ಇಷ್ಟು ಹಿಟ್ಟು ರೆಡಿ ಆಯ್ತು ನೋಡಿರಿ. ದೋಸೆ ಬ್ಯಾಟರ್ ಇವಾಗ ರೆಡಿ ಆಯಿತು. ಈ ಒಂದು ಬ್ಯಾಟರ್ಲಿಂತ ನಾವು ಪಡ್ಡು ಅಥವಾ ದೋಸೆ ಎರಡನ್ನೂ ಮಾಡ್ಕೋಬೋದು. ನಾನಿಲ್ಲಿ ನಾಳೆ ದೋಸೆ ಮಾಡ್ಬೇಕಂತೇಳಿ ಈ ರೀತಿ ಹಿಟ್ಟನ್ನು ನೆನೆ ಇಟ್ಕೊಂಡಿದ್ದೀನಿ ನೋಡಿರಿ.
ಫ್ರೆಂಡ್ಸ್, ಆವಾಗಲೇ ಹೇಳ್ದಂಗೆ ದಕ್ಷಕ್ಕೆ ಜ್ವರ ಬಂದಿದ್ದು ಇವ ಇನ್ನೂ ಕಡಿಮೆ ಆಗಿಲ್ಲ ನೋಡ್ರಿ. ಜ್ವರ ಜಾಸ್ತಿನೇ ಆಯಿತು. ಹಂಗಂತೇಳಿ ಮನ್ಯಾಗ ಒಂದು ಸಿರಪ್ ಇತ್ತು ಜ್ವರದ್ದು, ಹಾಕಿದ್ವಿ. ಅಂದರೂ ಕಡಿಮೆ ಆಗಲಿಲ್ಲ ರೀ. ಒನ್ ಅವರ್ ಬಿಟ್ಟು ನೋಡಿದ್ವಿ, ಮತ್ತೆ ಹೆಚ್ಚಿಗೆ ಆಗೋದು ಹೊರತು ಕಮ್ಮಿ ಅಂತೂ ಆಗಲಿಲ್ಲ. ಹಂಗಾಗಿ ಹಾಸ್ಪಿಟ್ಲಿಗೆ ಹೋಗಿದ್ವಿ. ಜನ ಜಾಸ್ತಿ ಇದ್ರು ನೋಡಿರಿ, ಹಾಗಾಗಿ ಇನ್ನೊಂದು ಅರ್ಧ ಗಂಟೆ ಆಗ್ತದೆ ಅಂತಂದರು. ಇನ್ನು ಅಲ್ಲಿ ನಾವು ಜಾಸ್ತಿ ಹೊತ್ತು ನಿಂದ್ರಕ್ಕೆ ಆಗಂಗಿಲ್ಲ, ಅಲ್ಲಿನೂ ಜಾಸ್ತಿ ಸೊಳ್ಳೆ, ಹಾಗಾಗಿ ನಿಂದ್ರೋದು ಬೇಡ, ಮನೆಗೆ ಹೋಗಿ ಹ್ಞೂ ಮನೆಗೆ ಹೋಗಿ ಆಮೇಲೆ ವಾಪಸ್ ಬಂದ್ರಾಯ್ತು ಅಂತಂದು. ಹ್ಞೂ ಹ್ಞೂ ಆಕಿಗೆ ಐಸ್ ಕ್ರೀಮ್ ಹುಚ್ಚಿನ ಮುಗ್ದಿಲ್ಲ ನೋಡ್ರಿ.
ಐಸ್ ಕ್ರೀಮ್.
ಮನೆಗೆ ಹೋಗಿ ವಾಪಸ್ ಬಂದ್ರಾಯ್ತು ಅಂತ ಅಂದ್ಕೊಂಡು ಬಂದ್ವಿ. ಅರ್ಧ ಗಂಟೆ ಬಿಟ್ಟು ಬಾ ಅಂತ ಹೇಳಿದರು. ಹಂಗೆ ಅಂತ ಅದೇ ಟೈಮ್ ಒಳಗೆ ನಾನು ಅಕ್ಕಿ ಒಂದು ಮಿಕ್ಸರ್ಗೆ ಹಾಕಿದ್ದೆ ನೋಡ್ರಿ. ಎಂದೂ ಇರ್ಲಾರ್ದು ಇವತ್ತು ಹಾಕಿದ್ದೆ ನಾನು. ಅದನ್ನು ಮಿಕ್ಸಿಗೆ ಹಾಕಿ ಇಟ್ಟೀನಿ. ಅಡುಗೆ ಏನೂ ಮಾಡಿಲ್ಲ ರೀ. ಅಡುಗೆ ಮಾಡ್ಬೇಕನ್ನೋದ್ರಾಗನ ಹೊತ್ತು ಮುಳುಗಿ ಬೆಳಿಗ್ಗೆ ಉಪ್ಪಿಟ್ಟು ಮಾಡಿದ್ನೆಲ್ಲ, ಮಧ್ಯಾಹ್ನ ಅದೇ ತಿಂದ್ಕೊಂಡಿದ್ವಿ ನಾವು. ದಕ್ಷ ಮಾಡಿರಲಿಲ್ಲ, ಸಾಯಂಕಾಲ ಮಾಡ್ಬೇಕನ್ನೋಷ್ಟಿಗೆ ಆಕಿ ಸಾಯಂಕಾಲ ಜ್ವರ ಬಂದುಬಿಟ್ಟಾಕಿ ನಾನು ಬಿಟ್ಟು ಅಳಗಾಡಲಿಲ್ಲ. ಹೊತ್ತು ಹೊತ್ಕೊಂಡೇ ಕೂತಿ ನೋಡ್ರಿ. ಡ್ಯೂಟಿಲಿಂದ ಬರೋ ತನಕನೂ ಹೊತ್ಕೊಂಡು ಕುಂತೆ. ಡ್ಯೂಟಿಯಿಂದ ಬಂದಿಂದೂ ಆಕಿ ಅವ್ರ ಅಪ್ಪಾಜಿ ಕಡೆ ಹೋಗಲೇ ಇಲ್ಲ, ಫುಲ್ ನಾನೇ ಹೊತ್ಕೊಂಡು ಕುಂತಿದ್ದೆ. ಆಕಿ ಕೈ ಬಿಡ್ಲಾರ್ದಕ್ಕೆ ಇನ್ನು ಜ್ವರನೂ ಜಾಸ್ತಿ ಅದು ಅಂಥೇಳಿ ನಾವು ಹಾಸ್ಪಿಟ್ಲ್ಗೆ ಕರ್ಕೊಂಡು ಹೋಗಿ ಬಂದ್ವಿ. ಇನ್ನು ಹೋಗಿ ಒಂಬತ್ತು ಗಂಟೆಗೆ ನೋಡ್ರಿ, ಒಂಬತ್ತಾಗಿ ಹತ್ತು ನಿಮಿಷ ಆಗೈತಿ. ಇವಾಗ ಹೋಗ್ಬೇಕು. ಇಷ್ಟು ರಾತ್ರಿ ಒಳಗೆ ಹಾಸ್ಪಿಟ್ಲ್ಗೆ ಹೊಂಟೀವಿ. ಹೋಗಿ ಆಕಿಗೆ ಒಂದು ಸ್ವಲ್ಪ ಸಿರಪ್ ಅದೆಲ್ಲ ಬರ್ಸ್ಕೊಂಡು ಬರ್ತೀವಿ.
Ice cream.
ಸುಸ್ತಾಗ್ಯಾಳ್ರಿ, ಸುಸ್ತು ಮೈಯೆಲ್ಲ ಫುಲ್ ಬಿಸಿ ಆದಂಗೆ ಆಗ್ಬಿಟ್ಟೈತಿ. ಹಾಂ ಹಾಂ ಐಸ್ ಕ್ರೀಮ್ ಐಸ್ ಕ್ರೀಮ್ ಅಂತ ನಿಂತ್ಬಿಟ್ಟಾಳೆ ಇವತ್ತಂತೂ. ಎಂದೂ ಇರ್ಲಾರ್ದ ಇಷ್ಟು ದಿನ ಬಿಟ್ಟು ಇವತ್ತು ಐಸ್ ಕ್ರೀಮ್ ಕಂಡು ಬಿದ್ದಾಳೆ ಆಕಿ, ಐಸ್ ಕ್ರೀಮ್ ಬೇಕು ಅಂತೇಳಿ. ಆಕಿ ಜ್ವರ ಬಂದವು, ಐಸ್ ಕ್ರೀಮ್ ಬ್ಯಾಡ ಅಂತ ನಾವು, ಆದ್ರೆ ಆಕಿ ಐಸ್ ಕ್ರೀಮ್ ಬೇಕನ್ನಕತ್ತಾಳ. ಕೊಡ್ಸಲ್ರಿ, ಯಾಕಂತಂದ್ರೆ ಈ ಇಂಥದ್ರೊಳಗೆ ಐಸ್ ಕ್ರೀಮ್ ಕೊಡಿಸ್ಬಿಟ್ಟಿವಿ ಅಂತಂದ್ರೆ ಇನ್ನೂ ಜ್ವರ ಜಾಸ್ತಿ ಆಗ್ತಾವು. ಇವಾಗ ಹೋಗ್ಬೇಕ್ರಿ, ಒಂಬತ್ತಾಗಿ ಹತ್ತು ನಿಮಿಷ ಆಗೈತಿ. ಇನ್ನೂ ಬಂದು ಅಡುಗೆ ಮಾಡ್ಕೋಬೇಕು. ಒಂದೊಂದು ಟೈಮ್ ಒಳಗೆ ಕೈಕಾಲು ಆಡಂಗಿಲ್ಲ ನೋಡ್ರಿ. ಅದ್ರಾಗ ಹುಡುಗರಿಗೆ ಏನಾರು ಆಯಿತು ಅಂತಂದ್ರೆ ಸಿಕ್ಕಾಪಟ್ಟೆ ಬೇಜಾರು ಅನ್ನಂಗೆ ಆಗ್ಬಿಡ್ತೈತಿ, ಏನು ಮಾಡೋಕ್ಕೂ ಮನ್ಸಾಗಂಗಿಲ್ಲ. ಇನ್ನೊಂದು ಹತ್ತು ನಿಮಿಷ ಬಿಟ್ಟು ಅವ್ರು ಫೋನ್ ಮಾಡ್ತೀನಿ ಅಂತಾರೆ, ಅಂದರೆ ಅಲ್ಲಿ ಪಾಳ್ಯಾಗ ಬಿಡ್ತಾರೆ ನೋಡ್ರಿ. ಅಣ್ಣ ಪರಿಚಯ ಅದಾನ, ಅವ ಫೋನ್ ಮಾಡ್ತೀನಿ ಯಾವಾಗ ಬರಾಕತ್ತೀರ ಅಂತ ಹೇಳ್ಯಾರ ನೋಡ್ರಿ.
ಅಮ್ಮಿ ಅಪ್ಪ
ಹಂಗಂತೇಳಿ ವೇಟ್ ಮಾಡತ್ತೀನಿ. ಒಂದು ಸ್ವಲ್ಪ ಅನ್ನಾರು ಮಾಡ್ಬೇಕಂತ ಅಂದ್ಕೊಂಡೆ, ಬಂದಿಂದನೇ ಮಾಡಿದ್ರಾಯ್ತು ಅಂತೇಳಿ ವೇಟ್ ಮಾಡಾಕತ್ತೀನಿ.
ಐಸ್ ಕ್ರೀಮ್ ಐಸ್ ಕ್ರೀಮ್
ಸೊ ಇವಾಗ ಹೋಗಿ ಬಂದೆ ಏನಾರ ಒಂದು ನಾಷ್ಟ ಗೀಷ್ಟ ಏನಾರ ಮಾಡಿ ತಿಂದ್ಬಿಡ್ತೀವಿ ರೀ.
ಐಸ್ ಕ್ರೀಮ್
ಈಗ ಹೋಗ್ಬೇಕು ನೋಡ್ರಿ, ಒಂಬತ್ತಾಗ ಹತ್ತು ನಿಮಿಷ ಆಗೈತಿ. ಇನ್ನೊಂದು ಐದು ನಿಮಿಷ ಬಿಟ್ಟು ಫೋನ್ ಮಾಡಿದ್ರೆ ಹೋಗಿ ಬರ್ತೀನಿ. ಹೋಗಿ ಬಂದು ತೋರ್ಸ್ಕೊಂಡು ಬರೋ ತನಕ ಸಮಾಧಾನ ಆಗಂಗಿಲ್ಲ ರೀ. ತೋರ್ಸ್ಕೊಂಡು ಬಂದಿಂದನೇ ಏನಾರ ಮಾಡ್ಕೊಂಡು ತಿಂದ್ರಾಯ್ತು. ಹಾಸ್ಪಿಟ್ಲಿಗೆ ಹೋಗಿ ಬಂದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಮಮ್ಮಿ ಇದು ಚುಚ್ಚಾಕತ್ತದ.
ಫ್ರೆಂಡ್ಸ್, ಇವಾಗ ನೋಡ್ರಿ ರಾತ್ರಿ ಊಟಕ್ಕೆ ನಾವಿಲ್ಲಿ ಏನು ಊಟ ಮಾಡಕತ್ತೀವಿ ಅಂತೇಳಿ ಚಪಾತಿ ಮತ್ತು ಪಲ್ಯ, ಕಾಳು ಪಲ್ಯ ಮತ್ತು ಬಟಾಟೆ ಪಲ್ಯ ಇತ್ತು ಮತ್ತು ಚಟ್ನಿ ಇತ್ತು ನೋಡ್ರಿ. ಬಂದಮೇಲೆ ಅಡುಗೆ ಮಾಡಿನಂತೆ ಏನು ಅನ್ಕೋಬ್ಯಾಡ್ರಿ, ಯಾಕಂದ್ರೆ ನಾವು ಬರೋಷ್ಟಿಗೆ ಹತ್ತುವರೆ ಪೌಣೆ ಹನ್ನೊಂದು ಆಗತ್ತಿತ್ತು ಟೈಮ. ಅಲ್ಲೇ ಬರ್ಬೇಕಾದ್ರೇ ಒಂದು ಖಾನಾವಳಿ ಚಾಲು ಇತ್ತು ನೋಡ್ರಿ, ಅಲ್ಲೇ ಊಟ ತೊಗೊಂಡು ಬಂದ್ವಿ. ಯಾಕಂದ್ರೆ ಟೈಮ್ ಕೂಡ ಭಾಳ ಆಗಿತ್ತು. ಬಂದು ಇವಾಗ ನಾವೆಲ್ಲ ಆಕಿಗೆ ಸಿರಪದ ಹಾಕಿ ನಾನು ಅಡುಗೆ ಮಾಡಿಕೊಂಡು ಊಟ ಮಾಡೋದ್ರಾಗೇನು ಟೈಮ್ ಭಾಳ ಆಗ್ತದೆ ಅಂತೇಳಿ ಅಲ್ಲೇ ಊಟನ ತೊಗೊಂಡು ಬಂದ್ವಿ ನೋಡ್ರಿ. ತೊಗೊಂಡು ಬಂದು ಊಟ ಮಾಡಕತ್ತೀವಿ. ಈಗ ಸಿರಪ್ ಹಾಕಿದ್ವಿ, ಸಿರಪ್ ಹಾಕಿ ಒಂದು ಹತ್ತು ನಿಮಿಷ ಕೂತು ಈಗ ಊಟ ಮಾಡಾಕತ್ತೀವಿ ನೋಡ್ರಿ. ಆಕಿ ಸಿರಪ್ ಹಾಕಿದ ತಕ್ಷಣ ಫುಲ್ ಆ್ಯಕ್ಟಿವ್ ಆಗತ್ತಾಳ. ಹಾಕಿದ ಅದು ಪವರ್ ಕಡಿಮೆ ಆಗೋಣನೆ ಮತ್ತೆ ಅದೇ ರೀತಿ ಆಗ್ತಾವೆ ನೋಡ್ರಿ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ಅಂತೂ. ಬೆಳಗ್ಗೆ ಒಂದು ರೀತಿ ಸ್ಟಾರ್ಟ್ ಮಾಡ್ಕೊಂಡಿದ್ದೆ, ಈಗ ಹೋಗ್ತಾ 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 ಮೂಡ್ ಅಪ್ಸೆಟ್ ಆದಂಗೆ ಆಗ್ಬಿಟ್ಟಿತ್ತು ನೋಡ್ರಿ. ಈಗ ಮತ್ತೆ ಸ್ವಲ್ಪ ಆ್ಯಕ್ಟಿವ್ ಆಗ್ಯಾಳ, ಔಷಧದೆಲ್ಲ ಹಾಕಿದೆ, ಒಂದು ಸ್ವಲ್ಪ ಊಟನೂ ಮಾಡಿದ್ಲು ನೋಡ್ರಿ. ಊಟ ಮಾಡಿ ಔಷಧ ಹಾಕೊಂಡ್ರ ಸ್ವಲ್ಪ ಇವಾಗ ಆ್ಯಕ್ಟಿವ್ ಆಗ್ಯಾಳ. ಸಾಯಂಕಾಲ ಮಲ್ಕೊಂಡಿದ್ಲಕ್ಕಿ, ಔಷಧ ಹಾಕಿದ್ನಲ್ಲ ಸಾಯಂಕಾಲ ಮಲ್ಕೊಂಡಿದ್ದಾಳ. ಈಗ ಒಂದು ಸ್ವಲ್ಪ ಮಲ್ಕೋದು ಲೇಟಾಗಿ ಮಲ್ಕೋತಾ ನೋಡ್ರಿ. ಈಗ ಒಂದು ಸ್ವಲ್ಪ ನಮಗೂ ಸ್ವಲ್ಪ ಸಮಾಧಾನ ಅನ್ಸಕತೈತಿ. ಅಡುಗೆ ಮಾಡೋಕ್ಕೂ ಮನ್ಸಿರಲಿಲ್ಲ, ಹಂಗೆ ಬಂದ ತಕ್ಷಣ ಇವರು ಹೋಗಿ ಊಟ ತೊಗೊಂಡು ಬಂದ್ರು ನೋಡ್ರಿ. ಮಾಡ ಏನಪ್ಪ ಈ ಥರ ಮಕ್ಳಿಗೆ ಏನಾರ ಆರಾಮ್ ತಪ್ತಂದ್ರೆ ಅಡುಗೆ ಮಾಡೋಕ್ಕೂ ಇದಾಗಂಗಿಲ್ಲ. ಮತ್ತು ಟೈಮ್ ಬೇರೆ ಅಲ್ಲಿ ಹೋದ್ವಿ, ಒಂಬತ್ತು ಹತ್ತು ಆಗಿತ್ತು ಅಂತ ಹೇಳಿದ್ನಲ್ಲ, ಅವಾಗ ಹೋದವ್ರು ನಾವು ಹತ್ತು ಗಂಟೆ ಮೇಲಾಗಿತ್ತು ನೋಡ್ರಿ, ಅವಾಗ ವಾಪಸ್ ಬಂದ್ವಿ. ಹಾಗಾಗಿ ಟೈಮ್ ಭಾಳ ಆಯಿತು. ಹತ್ತರ್ಲಿಂತ ನಾ ಅಡುಗೆ ಮಾಡಿ ಊಟ ಮಾಡೋದ್ರಾಗೆ ಟೈಮ್ ಆಗ್ತದೆ ಅಂತೇಳಿ ಇವ್ರು ಹೋಗಿ ಊಟನ ತೊಗೊಂಡು ಬಂದ್ರು ನೋಡ್ರಿ. ಊಟ ಅದು ಎಲ್ಲ ಆಯಿತು. ಇವಾಗ ದಕ್ಷನು ಅಲ್ಲಿ ಆಟ ಆಡತ್ತಾಳ, ಆಕಿಗೂ ಈಗ ಔಷಧ ಎಲ್ಲ ಹಾಕಿದ್ವಿ.
ಸೊ ಇವತ್ತಿನ ಲಾಗನ್ನು ಎಂಡ್ ಮಾಡೋಂಥ ಟೈಮ್ ನೋಡಿರಿ. ನೋಡಿರಿ ಇವತ್ತಿನ ಲಾಗ್ ಯಾವ ರೀತಿ ಇತ್ತು ಅಂತೇಳಿ. ನಿಮ್ಗೆ ಏನಾದರೂ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದು ಕೂಡ ಮರಿಬೇಡ್ರಿ. ಮತ್ತು ನಾಳೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ಲರಿಗೂ ಕೂಡ ನಮಸ್ಕಾರ.